ಯಾರಿಗೂ ಕಾಫಿ ಬೇಡ ಇದು ಕೇಳಲಿ ಪಕ್ಷದ ಸಂಘಟನೆ ವಿಚಾರ ಎಲ್ಲ ಇಡೀ ದೇಶದಲ್ಲೇ ಎಲ್ಲ ಬ್ಲಾಕ್ ಬ್ಲಾಕ್ಗಳು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದನ್ನೆಲ್ಲ ಚೇಂಜ್ ಮಾಡ್ತಾ ಇದೀವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಳಗಾವಲ್ಲಿ ಏನ್ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ ಇಸ್ ಎ ಎರ್ ಆಫ್ ಆರ್ಗನೈಸೇಷನ್ ಸಂಘಟನೆ ವರ್ಷ ಆಯಿತು ಆ ಸಂಘಟನೆ ವರ್ಷದಲ್ಲಿ ಈಚೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾವು ಶಕ್ತಿ ತುಂಬಬೇಕು ಅಂತ ಅವರು ಹೇಳಿದ್ದಾರೆ ಬೆಳಗಾವಲ್ಲಿ ಅದಾದ್ಮೇಲೆ ಡೆಲ್ಲಿಗೆ ಎಲ್ಲ ಡಿ ಸಿ ಸಿ ಅಧ್ಯಕ್ಷರನ್ನ ಕರೆಸಿ ಡೆಲ್ಲಿ ಮೀಟಿಂಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜನರಲ್ ಸೆಕ್ರೆಟರಿ ಅವರೆಲ್ಲ ಕೂತ್ಕೊಂಡು ನಮ್ಮನ್ನ ಕೆಳಗಡೆ ಗುಂಡಿಸಿ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳನ್ನು ಪ್ರತ್ಯೇಕವಾಗಿ ಒಂದೊಂದು ಡಿವಿಜನಿಗೆ ಕರೆದು ಮುನ್ನೂರು ಮುನ್ನೂರು ಜನಕ್ಕೆಲ್ಲೂ ಬೆಳಗ್ಗೆಯಿಂದ ಸಾಯಂಕಾಲ ಮಾತಾಡಿದ್ದಾರೆ ಪ್ರತಿಯೊಂದು ಯಾವ ರೀತಿ ಬಿಲ್ಡಿಂಗಲ್ಲಿ ಕಟ್ಟಬೇಕು ನೀವು ಯಾವ ರೀತಿ ಆಫೀಸ್ ಸ್ಟ್ರಕ್ಚರ್ ಮಾಡಬೇಕು ನಿಮ್ಮ ಜವಾಬ್ದಾರಿ ಏನು ಹೇಳಿ ಅದನ್ನು ಹೊಸ ಒಂದು ರೂಪ ಅದಕ್ಕೆ ಕೂಡ ಕೊಟ್ಟಿದ್ದಾರೆ ಈಗ ನೋಡಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಇಲ್ಲಿದ್ದಾರೆ ಅವರೇ ಹೋಗಿ ಒಂದು ಒಂದು ಜಿಲ್ಲೆಗೆ ಅವ್ರಿಗೆ ಹಾಕಿದ್ದಾರೆ ಅಲ್ಲಿ ಯಾಕೆ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಪ್ರತಿ ಒಂದು ಕಾರ್ ಕೂಡ ಮೀಟಿಂಗ್ ಮಾಡ್ತಾ ಇದ್ದಾರೆ ಹರಿಪ್ರಸಾದ್ ಇನ್ಚಾರ್ಜ್ ಸೆಕ್ರೆಟ್ರೀ ಕೂಡ ಅವರೇ ಹೋಗಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ ಹಂಗೆ ನಾವು ಕೂಡ ಇಲ್ಲಿಯೂ ಕೆಲವು ಟೀಮ್ ನ ಲೋಕಲ್ಗೆ ಕಳಿಸ್ತಾ ಇದ್ದೀವಿ ಎಲ್ಲಾ ಕಡೆಗೂ ಕಳಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೂ ಕೂಡ ಒಬ್ಬ ಎಮ್ ಎಲ್ ಇರೋ ಕ್ಷೇತ್ರಕ್ಕೆ ಇನ್ಚಾರ್ಜ್ ಇಲ್ಲೂ ಕೂಡ ಇನ್ಚಾರ್ಜ್ ಹಾಕಿ ಸಂಘಟನೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಹೊಸ ಮುಂದಾಗಿ ಎಲೆಕ್ಷನ್ ಮಾಡಬೇಕು ಆದಷ್ಟು ಜಲ್ದಿ ನಾವು ಅದಕ್ಕೆ ತೀರ್ಮಾನ ಮಾಡ್ತಾಯಿದ್ವಿ ಅವ್ರು ಬಂದಿರೋದು ಸಂಘಟನೆ ವಿಚಾರ ಜನಕ್ಕೆ ಏನಾದರೂ ಗ್ರೀವೆನ್ಸಸ್ ಇತ್ತು ಅಂದರೆ ಹೇಳಿ ಅಂತ ಅವರು ಲೆಕ್ಕಾಚಾರ ಆಗ್ತಾ ಇದ್ದಾರೆ ಏನೋದು ಇವೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಬರ್ತಾ ಇದ್ದಾರೆ ಅವೆಲ್ಲ ಪಾರ್ಟಿನ ಡಿಸಿಪ್ಲಿನ್ ತರಬೇಕು ಪಾರ್ಟಿನ ಡಿಸಿಪ್ಲಿನ್ ಯೂಸ್ ಮಾಡಿ ಅದು ಬಿಟ್ಬಿಟ್ರೆ ಯಾವ ಲೀಡರ್ಶಿಪ್ ಚೇಂಜ್ ವಿಚಾರ ಇಲ್ಲ ಡಿಸ್ಪ್ಲೇಷನ್ ಇಲ್ಲ ಏನಿಲ್ಲ ಅವೆಲ್ಲ ಯಾರು ನಾವು ಯಾವುದಕ್ಕೂ ಆ ಥರದಲ್ಲಿ ಯಾರು ಇಲ್ಲ ನನಗೆ ಎರಡು ಸಾವಿರದ ಇಪ್ಪತ್ತೆಂಟು ಇಂಪಾರ್ಟೆಂಟ್ ಫಲ ಇಪ್ಪ ಇಪ್ಪತ್ತು ನೋಟಿಸ್ ಇಶ್ಯೂ ಮಾಡ್ತೀನಿ ನನಗೆ ಯಾರು ಸಿಎಂ ಆಗ್ತೀನಿ ಅಂತ ನಂಗೆ ಹೇಳೋದ ಅವಶ್ಯಕತೆ ಇಲ್ಲ ಇವತ್ತು ನಾಳೆನೆ ಅವ್ರು ನೋಟಿಸ್ ಇಶ್ಯೂ ಮಾಡ್ತೀನಿ ಯಾರು ಅದೆಲ್ಲ ಬೇರೆ ವಿಚಾರ ಪ್ರೆಸ್ ಪ್ರೆಸ್ ಮುಂದೆ ಯಾರು ಹೋಗ್ಬಾರ್ದು ನಾನು ಹೇಳ್ತಾ ಇದೀನಿ ನೋ ಪ್ರೆಸ್ ಇಕ್ಬಾಲ್ ಹುಸೇನ್ಗೂ ಹೇಳೋದಷ್ಟೇ ಬಿ ಸಿ ಪಾಟೀಲ್ಗೂ ಹೇಳೋದಷ್ಟೇ ಎನ್ ಪಾಟೀಲ್ ಹೇಳೋದಷ್ಟೇ ಪಾಲ್ ಕೃಷ್ಣ ಹೇಳೋದಷ್ಟೇ ಯಾರು ನೆನಪು ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ ಕೈ ಬಲಪಡಿಸೋದು ಅಷ್ಟೇ ನೋಡ್ರಿ ನಾವು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟು ನಾವು ವೆಲ್ಫೇರ್ ಸ್ಕೀಮ್ ಕೊಟ್ಟು ಇದು ನಿಮ್ಮ ತಲೆಯಲ್ಲಿ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಇರಿಗೇಷನ್ ಹೋಗ್ತಾ ಇದೆ ಇದಕ್ಕೆ ಗ್ಯಾರಂಟಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಪವರ್ ಹೋಗ್ತಾ ಇದೆ ಪವರ್ ರೈತರುಗಳಿಗೆ ಪವರ್ ಹೋಗ್ತಾ ಇದೆ ಸೋಷಿಯಲ್ ವೆಲ್ಫೇರ್ ಸ್ಕೀಮಲ್ಲಿ ಬೇರೆ ನಮ್ಮ ಬೇರೆ ಎಲ್ಲ ಕಡೆ ಸ್ಕೀಮ್ಗಳು ಒಟ್ಟು ಸೇರಿದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ವೆಲ್ಫೇರ್ ಸ್ಕೀಮ್ಗೆ ಕಾರ್ಪೊರೇಷನ್ ಇಂದ ಹಿಡಿದು ಬೇರೆ ಎಲ್ಲ ಕಡೆನೂ ಕೂಡ ನಾವು ವೆಲ್ಫೇರ್ ಸ್ಕೀಮ್ಸ್ಗೆ ಜನರಿಗೆ ನಾವು ಸಹಾಯ ಮಾಡ್ತೇವೆ ಅದು ಅದು ಜನರ ಅಭಿವೃದ್ಧಿಗಲ್ವಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಲ್ವಾ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಒಂದೊಂದು ನಿಗಮಗಳಿದೆ ಆ ನಿಗಮ್ಗಳ ಮೇಲೆ ಗಾಡಿ ತಗೊಳ್ತಾ ಇದ್ದೀವಿ ಇದು ರೈತರು ಉಟ್ಕೊಡ್ತಾ ಇದ್ದೀವಿ ಮನೆಗಳ ಕೊಡ್ತಾ ಇದ್ದೀವಿ ಈ ಹೌಸಿಂಗ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀವಿ ಇದೆಲ್ಲ ವೆಲ್ಫೇರ್ ಸ್ಕೀಮ್ ಅಲ್ವಾ ಒಂದು ಲಕ್ಷ ಕೋಟಿ ರೂಪಾಯಿ ಕಡಿಮೆ ಏನಿಲ್ಲ ಅದು ನಮ್ಮ ರಾಜ್ಯದಲ್ಲಿ ಆಗ್ತಾ ಈ ದೇಶದಲ್ಲಿ ಯಾವ ರಾಜ್ಯದಲ್ಲಿ ನಂಜೇಗೌಡರಿಗೆ ನೀವು ಅಧ್ಯಕ್ಷ ಸ್ಥಾನ ಕೊಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದೀರಲ್ಲ ಅವರೇ ಹೇಳಿದ್ದಾರೆ ಬೇರೆ ಡೆವಲಪ್ಮೆಂಟ್ ಚರ್ಚೆ ಮಾಡಬಹುದು ಸರ್